ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಯುರೋಪ್ನಲ್ಲಿ ಹದಿನಾಲ್ಕನೇ ಶತಮಾನದಿಂದ ಪ್ರಾರಂಭವಾಗಿ ಹದಿನೇಳನೇ ಶತಮಾನದವರೆಗೆ ಗ್ರೀಕ್ ಮತ್ತು ರೋಮನ್ ಪ್ರಾಚೀನ ಸಾಹಿತ್ಯದ ಅತ್ಯುತ್ತಮ ಕೃತಿಗಳ ಪುನರ್ ಅಧ್ಯಯನದಿಂದ ಉಂಟಾದಂತಹ ಕಲೆ, ಸಾಹಿತ್ಯ, ವಿಜ್ಞಾನ ಕ್ಷೇತ್ರದಲ್ಲಿ ಹೊಸ ವಿಚಾರಗಳನ್ನು ಮನುಷ್ಯ ಅಳವಡಿಸಿ ಅಳವಡಿಸಿಕೊಂಡಿರುವಂತಹ ಬೌದ್ಧಿಕ ಪ್ರಗತಿಯ ಬಗ್ಗೆ, ಅಂದರೆ ಪುನರುಜ್ಜೀವನ, ನವೋದಯ, ಈ ವಿಚಾರದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ಚರ್ಚಿಸಲಿದ್ದೇವೆ. ನಮ್ಮ ಗಮನ ಮುಖ್ಯವಾಗಿ ಈ ವಿಡಿಯೋದಲ್ಲಿ ಪುನರುಜ್ಜೀವನದ ಅರ್ಥ, ಅದಕ್ಕೆ ಕಾರಣಗಳು ಮತ್ತು ಪುನರುಜ್ಜೀವನದ ಲಕ್ಷಣಗಳನ್ನು ನಾವು ಅಧ್ಯಯನ ಮಾಡಲಿದ್ದೇವೆ. ಆತ್ಮೀಯರೇ, ಈ ಒಂದು ನವೋದಯ ಅಥವಾ ಪುನರುಜ್ಜೀವನದ ವಿದ್ಯಮಾನ ಪ್ರಾರಂಭವಾಗಿದ್ದು ಕಾನ್ಸ್ಟಾಂಟಿನೋಪಲ್ ಎಂಬ ನಗರದಲ್ಲಿ. ಯಾಕೆಂದರೆ ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನ ಅಟೋಮನ್ ಟರ್ಕರು ವಶಪಡಿಸಿಕೊಂಡರು. ಕಾನ್ಸ್ಟಾಂಟಿನೋಪಲ್ ನಗರವು ಪೂರ್ವದ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಬೈಜೆಂಟಿಯನ್ ಸಾಮ್ರಾಜ್ಯ ಕೂಡ ನಾವು ಕರಿತೇವೆ. ಈ ಬೈಜೆಂಟಿಯನ್ ಸಾಮ್ರಾಜ್ಯ ಅಥವಾ ಪೂರ್ವದ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾದ ಕಾನ್ಸ್ಟಾಂಟಿನೋಪಲ್ ಅನ್ನ ಸಾಮಾನ್ಯ ಶಕ ಹದಿನಾಲ್ಕುನೂರ ಐವತ್ತ್ ಮೂರರಲ್ಲಿ ಅಟೋಮನ್ ಟರ್ಕರು ವಶಪಡಿಸಿಕೊಂಡರು. ಈ ಒಂದು ಕಾನ್ಸ್ಟಾಂಟಿನೋಪಲ್ನ ಪತನದ ನಂತರ ಆ ಒಂದು ನಗರದಲ್ಲಿದ್ದಂತಹ ಪ್ರಾಚೀನ ಲ್ಯಾಟಿನ್ ಭಾಷೆ, ರೋಮನ್ ಭಾಷೆಯ ಕಲಾಕಾರರು, ವಿದ್ವಾಂಸರು, ಅದೇ ರೀತಿ ಕುಶಲಕರ್ಮಿಗಳು ಇವರೆಲ್ಲರೂ ಅಸುರಕ್ಷತೆಯನ್ನು ಮನಗಂಡು ಕಾನ್ಸ್ಟಾಂಟಿನೋಪಲ್ನ ವಶಪಡಿಸಿಕೊಂಡಂಥ ಅಟೋಮನ್ ಟರ್ಕರು ಧರ್ಮಾಂಧರಾಗಿದ್ದರು. ಅದೇ ರೀತಿ ಅವರು ಕ್ರೂರರಾಗಿದ್ದರು. ಹೀಗಾಗಿ ಅವರಿಂದ ಭಯಭೀತಗೊಂಡು ಇಲ್ಲಿನ ವಿದ್ವಾಂಸರು ಪಲಾಯನಗೈದರು. ಸೊ ಅವರು ತಮ್ಮ ಹೊಸ ಆಶ್ರಯದಾತರಾಗಿ ಇಟಲಿಯ ಶ್ರೀಮಂತ ವ್ಯಾಪಾರಿಗಳನ್ನ ನೋಡಿದರು. ಸೊ ಇಟಲಿಯ ನಗರ ರಾಜ್ಯಗಳಲ್ಲಿ ಶ್ರೀಮಂತ ವ್ಯಾಪಾರಿಗಳು ಅವರು ಈ ಒಂದು ಪಲಾಯನಗೈದ ಬಂದಂತಹ ವಿದ್ವಾಂಸರಿಗೆ, ಕಲಾಕಾರರಿಗೆ, ಕುಶಲಕರ್ಮಿಗಳಿಗೆ ಆಶ್ರಯವನ್ನ ನೀಡಿದರು. ಇಟಲಿ ಈ ಕಾಲಘಟ್ಟದಲ್ಲಿ ಪಶ್ಚಿಮದ ದೇಶಗಳು, ಪಾಶ್ಚಿಮಾತ್ಯ ದೇಶಗಳು ಮತ್ತು ಪೂರ್ವದ ದೇಶಗಳಾದಂತಹ ಭಾರತ, ಚೀನಾ, ಆಗ್ನೇಯ ಏಷ್ಯಾದ ದೇಶಗಳ ಮಧ್ಯೆ ವ್ಯಾಪಾರ ಏನು ನಡೀತಾ ಇತ್ತು, ಆ ವ್ಯಾಪಾರದ ಒಂದು ಭೂಮಾರ್ಗದ ವ್ಯಾಪಾರದ ಸಂಪೂರ್ಣ ಮಧ್ಯವರ್ತಿಯಾಗಿ ಇಟಲಿಯ ವ್ಯಾಪಾರಿಗಳು ತಮ್ಮ ಒಂದು ಪಾತ್ರವನ್ನು ನಿರ್ವಹಿಸಿದರು. ಈ ವ್ಯಾಪಾರದ ಲಾಭವನ್ನು ಅವರು ಪಡೆದಿದ್ದರು, ಅದರಿಂದ ಶ್ರೀಮಂತಿಕೆಯನ್ನು ಪಡೆದಿದ್ದರು. ಈ ಭೂಮಾರ್ಗ ಕಾನ್ಸ್ಟಾಂಟಿನೋಪಲ್ ಮೂಲಕವೇ ಹೋಗ್ತಾ ಇತ್ತು. ಇಂತಹ ಒಂದು ವ್ಯಾಪಾರದಿಂದ ದೊಡ್ಡ ಮಟ್ಟದ ಲಾಭವನ್ನು ಗಳಿಸಿಕೊಂಡಂತಹ ಇಟ್ಲಿಯ ವ್ಯಾಪಾರಿಗಳು ಓಡಿ ಬಂದಂತಹ ವಿದ್ವಾಂಸರಿಗೆ, ಕಲಾಕಾರರಿಗೆ, ಕುಶಲಕರ್ಮಿಗಳಿಗೆ ಆಶ್ರಯವನ್ನು ನೀಡಿದರು. ಅದಕ್ಕೆ ಬದಲಾಗಿ ಈ ವಿದ್ವಾಂಸರುಗಳು ತಮ್ಮೊಂದಿಗೆ ಬಂದು ತಂದಂತಹ ಗ್ರಂಥಗಳ ಜ್ಞಾನವನ್ನು ಇಟಲಿ ಮತ್ತು ಇತರೆ ಸುತ್ತಮುತ್ತಲಿನ ಆಡಳಿತಗಾರರಿಗೆ, ಅಲ್ಲಿರುವ ವ್ಯಾಪಾರಿಗಳಿಗೆ, ಕುಲೀನರಿಗೆ, ಮಧ್ಯಮ ವರ್ಗದವರಿಗೆ, ಕ್ರೈಸ್ತ ಧರ್ಮಾಧಿಕಾರಿಗಳಿಗೆ ಹಂಚಿದರು, ಜ್ಞಾನ ಪ್ರಸಾರ ಮಾಡಿದರು. ಆ ಮೂಲಕ ಅವರು ಬೌದ್ಧಿಕವಾದಂಥ ಬೆಳವಣಿಗೆಗೆ ಕಾರಣರಾದರು. ಈ ಬೌದ್ಧಿಕ ಬೆಳವಣಿಗೆಯನ್ನೇ ನಾವು ಪುನರುಜ್ಜೀವನ, ನವೋದಯ ಎಂದು ಕರೆಯುತ್ತೇವೆ. ಈ ಒಂದು ಕಾನ್ಸ್ಟಾಂಟಿನೋಪಲ್ನಿಂದ ಪಲಾಯನ ಮಾಡಿ ಬಂದಂಥ ವಿದ್ವಾಂಸರಾಗಿರ್ಬೋದು, ಕಲಾಕಾರರಾಗಿರ್ಬೋದು, ಇವರು ಗ್ರೀಕ್ ಮತ್ತು ರೋಮನ್ ಶಾಸ್ತ್ರೀಯ ಸಾಹಿತ್ಯ, ಕಲೆ, ಅಲ್ಲಿಯ ಒಂದು ವಾಸ್ತುಶಿಲ್ಪ ಇದನ್ನ ಅವರು ಈ ಈ ಹೊಸ ಭಾಗದಲ್ಲಿ ಇಟಲಿಯಲ್ಲಿ ಮುಖ್ಯವಾಗಿ ಪ್ರಚಾರಪಡಿಸಿದರು. ಇದರಿಂದಾಗಿ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಶಾಸ್ತ್ರೀಯವಾದದ್ದನ್ನೆಲ್ಲವನ್ನೂ ಕೂಡ ಅನುಕರಣೆ ಮಾಡುವಂಥ ಸಂಸ್ಕೃತಿ ಇಲ್ಲಿ ಬೆಳೆಯಿತು. ಇದುವೇ ಒಂದು ರೀತಿ ಮನುಷ್ಯನ ಹೊಸ ಆಲೋಚನಾ ವಿದ್ಯಮಾನವನ್ನು ಪ್ರಾರಂಭಿಸಿತು. ಇದನ್ನೇ ನಾವು ನವೋದಯ, ಪುನರುಜ್ಜೀವನ ಎಂದು ಕರೆಯುತ್ತೇವೆ. ಕಾನ್ಸ್ಟಾಂಟಿನೋಪಲ್ನಿಂದ ಬಂದಂತಹ ವಿದ್ವಾಂಸರು ತಮ್ಮೊಂದಿಗೆ ಗ್ರೀಕ್ ಮತ್ತು ರೋಮನ್ನ ಶಾಸ್ತ್ರೀಯ ಯುಗದ ಮಹಾಕಾವ್ಯಗಳಾದಂತಹ ಹೋಮರ್ನ ಏಲಿಯಡ್ ಮತ್ತು ಒಡಿಸ್ಸಿ, ಹಾಗೆಯೇ ರೋಮ್ನ ವರ್ಜಿಲ್ನ ಏನಿಯಡ್ಗಳಂತಹ ಮಹಾಕಾವ್ಯಗಳನ್ನು ಈ ಒಂದು ಇಟಲಿಯಲ್ಲಿ ಬಂದು ಪರಿಚಯಿಸಿದರು. ಅದೇ ರೀತಿ ವಾಸ್ತುಶಿಲ್ಪದಲ್ಲಿ ಡೋರಿಕ್, ಅಯಾನಿಕ್, ಕೊರಿಂಥಿಯನ್ ಮಾದರಿಯ ಸ್ತಂಭಗಳನ್ನು ಪರಿಚಯಿಸಿದರು. ಹಾಗೆಯೇ ಪ್ಯಾಂಥಿಯಾನ್ ಕಟ್ಟಡಗಳಾಗಿರ್ಬೋದು, ಮೂರ್ತಿಶಿಲ್ಪ ಕೆತ್ತನೆಯಲ್ಲಿ ಆದರ್ಶಿಕ ಸೌಂದರ್ಯ ಆಗಿರ್ಬೋದು, ವಿಜ್ಞಾನ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ಟಾಲಿಮಿಯ ಭೂ ಕೇಂದ್ರಿತ ವ್ಯವಸ್ಥೆ ಆಗಿರ್ಬೋದು, ಇಂತಹ ಎಲ್ಲ ವಿಚಾರಗಳನ್ನು ಅವರು ಇಟಲಿಯಲ್ಲಿ ಬಂದು ಪರಿಚಯ ಮಾಡಿಕೊಟ್ಟರು. ಈ ಎಲ್ಲ ಶಾಸ್ತ್ರೀಯ ಯುಗದ ಕೃತಿಗಳಲ್ಲಿ ದ ದೈವಿಕ ಪಾತ್ರವನ್ನು ನಿರ್ಲಕ್ಷಿಸಿ ಮನುಷ್ಯನ ಕೇಂದ್ರಿತವಾದಂತಹ ವಿಚಾರಗಳನ್ನ ಇಲ್ಲಿ ತಿಳಿಸಲಾಗಿತ್ತು. ಮನುಷ್ಯ ತನ್ನ ಹಣೆಬರಹವನ್ನು ತಾನೇ ಬರೆದುಕೊಳ್ಳುತ್ತಾನೆ ಎಂಬಿತ್ಯಾದಿ ವಿಚಾರಗಳು ಜನರಿಗೆ ಸ್ಫೂರ್ತಿ ನೀಡಿದವು. ಏಕೆಂದರೆ ಮಧ್ಯಯುಗದ ಯುರೋಪ್ನಲ್ಲಿ ಮುಖ್ಯವಾಗಿ ಮಾನವನ ಮೆದುಳು ಮತ್ತು ಚಟುವಟಿಕೆಗಳನ್ನ ಚರ್ಚ್ ನಿಯಂತ್ರಿಸುತ್ತಿತ್ತು. ಅಧಿಕ ಅದರ ಅಧಿಕಾರವನ್ನು ಪ್ರಶ್ನಿಸುವುದು ಕಠಿಣ ಮಾತ್ರವಲ್ಲ, ಅಸಾಧ್ಯವಾಗಿತ್ತು. ಮನುಷ್ಯ ಈ ಜಗತ್ತಿನಲ್ಲಿ ಸ್ವರ್ಗದಲ್ಲಿ ಮಾಡಿರುವ ಪಾಪಗಳಿಂದ ಜನ್ಮಿಸಿರುತ್ತಾನೆ. ಸೊ ಪಾಪದೊಂದಿಗೇ ಮನುಷ್ಯ ಜನ್ಮಿಸಿರುತ್ತಾನೆ, ಮನುಷ್ಯ ಒಬ್ಬ ಪಾಪಿ ಎಂಬಿತ್ಯಾದಿ ಮಾತುಗಳನ್ನೇ ಮಧ್ಯಯುಗದಲ್ಲಿ ಕಲಿಸಿಕೊಡಲಾಗಿತ್ತು. ಅದೇ ರೀತಿ ಜೀವನವನ್ನು ನಡೆಸಲಾಗ್ತಾ ಇತ್ತು. ಆದರೆ ಇಲ್ಲಿ ಗ್ರೀಕ್ ಮತ್ತು ರೋಮನ್ ಶಾಸ್ತ್ರೀಯ ಯುಗದ ಪಠ್ಯಗಳ ಮೂಲಕ ಈ ಒಂದು ಮಹಾಕಾವ್ಯಗಳ ಮೂಲಕ ಜನರಿಗೆ ಜೀವನದ ಬಗ್ಗೆ ಹೊಸ ತಿಳುವಳಿಕೆ, ಹೊಸ ಭರವಸೆ ಹುಟ್ಟಲಾರಂಭಿಸಿತು. ಹೀಗೆ ಒಂದು ರೀತಿಯ ಹೊಸ ಬೌದ್ಧಿಕ ಬೆಳವಣಿಗೆ ಆಯಿತು. ಇಂಥ ಎಲ್ಲ ಬೌದ್ಧಿಕ ಬೆಳವಣಿಗೆ ಅದು ಕೇವಲ ಸಾಹಿತ್ಯ ಕ್ಷೇತ್ರದಲ್ಲಿ ಅಲ್ಲ, ಅವು ವಿಜ್ಞಾನ ಕ್ಷೇತ್ರದಲ್ಲಾಗಿರ್ಬೋದು, ಕಲೆ ಕ್ಷೇತ್ರದಲ್ಲಾಗಿರ್ಬೋದು ಉಂಟಾದವು. ಇದನ್ನೇ ನಾವು ಒಟ್ಟಾರೆಯಾಗಿ ಪುನರುಜ್ಜೀವನ, ನವೋದಯ ಎಂದು ಕರೆದಿದ್ದೇವೆ. ಹೀಗೆ ಬರಹಗಳ ಮೂಲಕ ಕಲೆ, ವಾಸ್ತುಶಿಲ್ಪ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಗ್ರೀಕ್ ಮತ್ತು ರೋಮನ್ ಶಾಸ್ತ್ರೀಯ ಯುಗದ ಪ್ರತಿಫಲನವನ್ನ ನಾವು ಈ ಒಂದು ಹದಿನಾಲ್ಕನೇ ಶತಮಾನದಿಂದ ಹದಿನೈದನೇ ಹದಿನೇಳನೇ ಶತಮಾನದವರೆಗೆ ನೋಡುತ್ತೇವೆ. ಈ ರೀತಿ ಮಧ್ಯಯುಗದ ಕೊನೆಯಲ್ಲಿ ಮತ್ತು ಆಧುನಿಕ ಯುಗದ ಆರಂಭದಲ್ಲಿ ಉಂಟಾದಂತಹ ಎಲ್ಲ ಬೌದ್ಧಿಕ ಬದಲಾವಣೆಗಳನ್ನು ಸೂಚಿಸಲಿಕ್ಕೆ ಬಳಸಿರುವ ಪದವೇ ಪುನರುಜ್ಜೀವನ. ಹಳೇದಿಗೆ ಹೊಸ ಜನ್ಮ ಸಿಕ್ ಸಿಕ್ಕಿತು. ರಿನೈಸನ್ಸ್ ಇದು ಫ್ರೆಂಚ್ ಪದವಾಗಿದ್ದು ಇದರ ಅರ್ಥ ಮರುಹುಟ್ಟು, ಪುನರುಜ್ಜೀವನ. ಈ ಪುನರುಜ್ಜೀವನ ಮರಹುಟ್ಟು ನಡೆದಿದ್ದು ಸಾಹಿತ್ಯ, ಕಲೆ, ವಿಜ್ಞಾನ ಕ್ಷೇತ್ರದಲ್ಲಿ. ಭೂತಕಾಲದ ಆಸಕ್ತಿ ಅಂದರೆ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕ್ಷೇತ್ರದಲ್ಲಿ ತೋರಿಸಿರುವಂತಹ ಆಸಕ್ತಿಯು ವರ್ತಮಾನವನ್ನ ಅರ್ಥೈಸಿಕೊಳ್ಳುವಂತಹ ಬಯಕೆ, ಇವೆಲ್ಲವನ್ನ ನಾವು ನವೋದಯ ಈ ಕಾಲಘಟ್ಟದಲ್ಲಿ ನೋಡುತ್ತೇವೆ. ಇದು ಒಟ್ಟಾರೆಯಾಗಿ ಮಾನವನ ತಿಳಿವಿನ ಹರಿವನ್ನ ವಿಸ್ತರಿಸಿತು, ಮಾನವನ ತಿಳುವಳಿಕೆಯನ್ನ ಇದು ಹೆಚ್ಚಿದು ಮಾಡಿತು. ಈ ಒಂದು ನವೋದಯ ಅಥವಾ ಪುನರುಜ್ಜೀವನ ಅನ್ನುವಂತಹದ್ದು ಪ್ರಾರಂಭವಾಗಲಿಕ್ಕೆ ಪ್ರಮುಖ ಕಾರಣಗಳು ಏನು ಎಂಬುದನ್ನು ನೋಡಿದಾಗ, ಮೊದಲನೇದಾಗಿ ಸಾಮಾನ್ಯ ಶಕ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಂಡಿದ್ದೇ ಈ ಎಲ್ಲ ವಿದ್ಯಮಾನಕ್ಕೆ, ಘಟನಾವಳಿಗೆ ಕಾರಣವಾಯಿತು. ಇಲ್ಲಿಂದ ಓಡಿ ಹೋದಂಥ, ಪಲಾಯನ ಮಾಡಿದಂಥ ವಿದ್ವಾಂಸರು ಇಟಲಿಯಲ್ಲಿ ಆಶ್ರಯ ಪಡೆದರು. ಅಲ್ಲಿ ತಮ್ಮೊಂದಿಗಿದ್ದಂಥ ಒಂದು ಜ್ಞಾನವನ್ನು ಅವರು ಪರಿಚಯಿಸಿದರು. ಹೀಗಾಗಿ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪದಲ್ಲಿ ಆಗಿನ ಇಟಲಿಯ ಜನರ ಒಂದು ಆಸಕ್ತಿ ಉಂಟಾಗಿ, ಆ ಆಸಕ್ತಿಯಿಂದಾಗಿ ಹೊಸ ರೀತಿಯ ಆಲೋಚನೆ ಹುಟ್ಟಿದವು. ಇವೆಲ್ಲವೂ ಬೌದ್ಧಿಕ ಬೆಳವಣಿಗೆಗಳೇ ನವೋದಯವಾಗಿ ಮಾರ್ಪಾಡಾದವು. ಹೀಗೆ ಕಾನ್ಸ್ಟಾಂಟಿನೋಪಲ್ ನಗರದ ಪತನ ನವೋದಯಕ್ಕೆ ಅಥವಾ ಪುನರುಜ್ಜೀವನಕ್ಕೆ ಮೊದಲ ಹೆಜ್ಜೆ ಅಥವಾ ಆರಂಭ ಬಿಂದು ಎಂದು ನಾವು ಗುರುತಿಸಬಹುದು. ಇದಾದ ನಂತರ ಮುಖ್ಯವಾಗಿ ನವೋದಯ ವಿಚಾರಗಳು ಹರಡಲಿಕ್ಕೆ ಕಾರಣವಾಗಿದ್ದು ಮುದ್ರಣ ಯಂತ್ರದ ಆವಿಷ್ಕಾರ. ಈ ಮೊದಲು ಅಂದರೆ ಈ ಒಂದು ಮಧ್ಯಯುಗದಲ್ಲಿ ಜ್ಞಾನದ ಪ್ರಸಾರ ಅತ್ಯಂತ ಕಠಿಣವಾಗಿತ್ತು. ಏಕೆಂದರೆ ಕೃತಿಗಳನ್ನ ಕೈಯಿಂದ ರಚನೆ ಮಾಡಲಾಗ್ತಾ ಇತ್ತು. ಇದರಿಂದ ಜ್ಞಾನ ಎಂಬುದು ಕೇವಲ ಶ್ರೀಮಂತ ಜನರ ಸತ್ವವಾಗಿತ್ತು. ಅಂದರೆ ಈ ಒಂದು ಕೃತಿಗಳು, ಕೈಯಿಂದ ಬರೆದಂತಹ ಕೃತಿಗಳು ತುಂಬಾ ದುಬಾರಿಯಾಗಿದ್ದವು. ಹೀಗಾಗಿ ಇದು ಕೇವಲ ಶ್ರೀಮಂತರ ಸ್ವತ್ತಾಗಿ ಪರಿಣಮಿಸಿತ್ತು. ಆದರೆ ಜಾನ್ ಗುಟನ್ಬರ್ಗ್ ಸಾಮಾನ್ಯ ಶಕ ಹದಿನಾಲ್ಕುನೂರ ಅರವತ್ತೈದರಲ್ಲಿ ಪ್ರಥಮ ಮುದ್ರಣ ಯಂತ್ರವನ್ನು ಆವಿಷ್ಕರಿಸಿದ ನಂತರ ಈ ಒಂದು ಕೃತಿಗಳನ್ನ ದೊಡ್ಡ ಸಂಖ್ಯೆಯಲ್ಲಿ ಮುದ್ರಣ ಮಾಡಲಾಯಿತು. ಸೊ ಮಾರುಕಟ್ಟೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕೃತಿಗಳು ಬಂದಿದ್ದರಿಂದ ಅವುಗಳ ಎಲ್ಲ ಸಾಮಾನ್ಯರಿಗೂ ಕೂಡ ಲಭ್ಯವಾಗುವಂತೆ ಅವು ಅಗ್ಗವಾದವು. ಇದರಿಂದಾಗಿ ಜ್ಞಾನ ಹರಡಲು ಅನುಕೂಲವಾಯಿತು. ಇದು ಜನರ ವಿಚಾರ ವ್ಯಾಪ್ತಿಯನ್ನ ವಿಸ್ತರಿಸಿತು. ಹೀಗಾಗಿ ಮುದ್ರಣ ಯಂತ್ರದ ಆವಿಷ್ಕಾರವೂ ಕೂಡ ನವೋದಯಕ್ಕೆ, ಪುನರುಜ್ಜೀವನಕ್ಕೆ ಒಂದು ಮುಖ್ಯ ಕಾರಣವಾಯಿತು. ಇದರೊಂದಿಗೆ ಮುಖ್ಯವಾಗಿ ಈ ಒಂದು ಯುಗದಲ್ಲಿ ಅಂದರೆ ಹದಿನಾಲ್ಕನೇ ಶತಮಾನದಿಂದ ಹದಿನೇಳನೇ ಶತಮಾನದಲ್ಲಿ ದೂರದರ್ಶಕವನ್ನ ಗೆಲಿಲಿಯೋ ಕಂಡುಹಿಡಿದ. ಭೂಮಿಯು ಸೂರ್ಯನನ್ನ ಸುತ್ತು ಹಾಕುತ್ತದೆ ಅನ್ನೋದನ್ನ ಕೊಪರ್ನಿಕ ಸಾಧಿಸಿ ತೋರಿಸಿದ. ಅದೇ ರೀತಿ ಲಿಯೋನಾರ್ಡೋ ಡಾವಿಂಚಿ ಕುದುರೆ ರಹಿತ ಬಂಡೆ ವಾಹನ ಪರಿಚಯಿಸಿದ. ರೋಜರ್ ಬೆಕನ್ ಶೋಧನೆಗಳಿಂದ ಜನರ ಹಳೆಯ ನಂಬಿಕೆಗಳು, ಸಂಪ್ರದಾಯಗಳನ್ನು ಬದಿಗೊತ್ತಿ ವೈಜ್ಞಾನಿಕತೆಯಿಂದ ಬೌದ್ಧಿಕ್ ಬೌದ್ಧಿಕೀಯವಾದಂತಹ ವಿಚಾರಗಳನ್ನ ಅವರು ಅಳವಡಿಸಿಕೊಂಡರು. ಈ ರೀತಿ ಹೊಸ ಒಂದು ಆವಿಷ್ಕಾರಗಳು, ವೈಜ್ಞಾನಿಕ ಬೆಳವಣಿಗೆಗಳು ಜನರ ಒಂದು ಆಲೋಚನಾ ಕ್ರಮವನ್ನೇ ಬದಲಿಸಿದವು. ಇದು ಕೂಡ ನವೋದಯಕ್ಕೆ ಪ್ರಮುಖ ಕಾರಣವಾಯಿತು. ಹಾಗೆ ಈ ಒಂದು ಯುಗದ Roger Bacon, John Wycliffe, Descartes, Dante, Peter Abelard ಮುಂತಾದ ಸ್ವತಂತ್ರ ವಿಚಾರಶೀಲರು ನವೋದಯಕ್ಕೆ ಬುನಾದಿಯನ್ನು ಹಾಕಿದರು. ಇವರು ಪ್ರತಿಯೊಂದನ್ನ ವಿಚಾರಣಾ ಪ್ರವೃತ್ತಿ, ಕಾರಣೀಕರಿಸುವಿಕೆ, ಅದೇ ರೀತಿ ಸ್ವತಂತ್ರವಾಗಿ ಆಲೋಚಿಸುವಿಕೆ, ಈ ಪ್ರಮುಖ ವಿಚಾರಗಳಿಗೆ ಅವರು ಆದ್ಯತೆಯನ್ನ ನೀಡಿದರು. ಮಧ್ಯಯುಗದಲ್ಲಿ ಮಾನವನ ಮೆದುಳು ಮತ್ತು ಚಟುವಟಿಕೆಗಳನ್ನ ಚರ್ಚ್ ನಿಯಂತ್ರಿಸ್ತಾ ಇತ್ತು. ಆದರೆ ಇಲ್ಲಿ ಈಗ ವಿಚಾರವಾದಿಗಳು ಮಾನವನ ವಿಚಾರಣಾ ಪ್ರವೃತ್ತಿಯನ್ನ ಮುಕ್ತ ಮತ್ತು ವಿನೂತನವಾಗಿ ಯೋಚಿಸುವುದನ್ನ ಇವರು ಹುರಿದುಂಬಿಸಿದರು. ಇದರಿಂದಾಗಿ ನವೋದಯ ಉಂಟಾಯಿತು. ಅದೇ ರೀತಿ ಈ ನವೋದಯ ಉಂಟಾಗಲಿಕ್ಕೆ ಇನ್ನೊಂದು ಪ್ರಮುಖ ಕಾರಣವೆಂದರೆ ಈ ವಿದ್ವಾಂಸರಿಗೆ, ಅಂದರೆ ಗ್ರೀಕ್ ಮತ್ತು ರೋಮನ್ ವಿದ್ವಾಂಸರಿಗೆ, ಕಲಾಕಾರರಿಗೆ, ಕುಶಲಕರ್ಮಿಗಳಿಗೆ ದೊರೆತಂತಹ ಆಶ್ರಯ. ಪ್ರಗತಿಶೀಲ ದೊರೆಗಳು, ಪೋಪರುಗಳು, ಶ್ರೀಮಂತರು, ವ್ಯಾಪಾರಿಗಳು, ಮಧ್ಯಮ ವರ್ಗದ ಜನರು ನವೋದಯದ ಪ್ರಗತಿಗೆ ಪ್ರೋತ್ಸಾಹ ಹಾಗೂ ಪೋಷಣೆ ನೀಡಿದರು. ಶ್ರೀಮಂತ ಕುಟುಂಬಗಳು ಪುನರುಜ್ಜೀವನದ ಕಲಾವಿದರಿಗೆ ಆಶ್ರಯ ನೀಡಿದವು. ವಾಣಿಜ್ಯ ಕ್ರಾಂತಿಯಿಂದಾಗಿ ಸಮೃದ್ಧ ನಗರಗಳು ಯುರೋಪ್ನಲ್ಲಿ ಹುಟ್ಟಿಕೊಂಡಿದ್ದವು. ಇಲ್ಲಿ ಉಗಮಗೊಂಡ ಮಧ್ಯಮ ವರ್ಗ ಈ ಒಂದು ಹೊಸ ವಿದ್ವಾಂಸರಿಗೆ ಅದು ಬೆಂಬಲವನ್ನು ನೀಡಿತು, ಆಶ್ರಯವನ್ನು ನೀಡಿತು. ಉದಾಹರಣೆಗೆ ಇಟಲಿಯ ಫ್ಲಾರೆನ್ಸ್ ನಗರದ ಲೊರೆಂಜೋ ಮೆಡಿಚಿ ಮೆಡಿಕಿ ಅನ್ನುವಂತಹ ವ್ಯಾಪಾರಿ ಅದ್ಭುತವಾಗಿ ಆತ ಈ ಒಂದು ವಿದ್ವಾಂಸರಿಗೆ, ಪಲಾಯನಗೈದ ವಿದ್ವಾಂಸರಿಗೆ ಆಶ್ರಯವನ್ನು ನೀಡುವ ಮೂಲಕ ನವೋದಯದ ಹುಟ್ಟಿಗೆ ಕಾರಣವಾದ ಎಂದರೆ ತಪ್ಪಾಗಲಾರದು. ಈ ಒಂದು ಪುನರುಜ್ಜೀವನದಲ್ಲಿ ಅಂದರೆ ನವೋದಯದ ಕಾಲಘಟ್ಟದಲ್ಲಿ ಮುಖ್ಯವಾಗಿ ಮಾನವತಾವಾದ, ವೈಯಕ್ತಿಕವಾದ ಹಾಗೂ ಸ್ಥಳೀಯ ಭಾಷೆಗಳಿಗೆ ಅಂದರೆ ರಾಷ್ಟ್ರೀಯ ಭಾಷೆಗಳಿಗೆ ಮಹತ್ವವನ್ನು ನೀಡಲಾಯಿತು. ಇವುಗಳನ್ನೇ ನಾವು ಪುನರುಜ್ಜೀವನದ ಲಕ್ಷಣಗಳು ಎಂದು ಗುರುತಿಸುತ್ತೇವೆ. ಮಧ್ಯಯುಗದಲ್ಲಿ ಮುಖ್ಯವಾಗಿ ಚರ್ಚ್ ಕೇಂದ್ರಿತವಾದ ಜೀವನವನ್ನು ಮನುಷ್ಯ ನಡೆಸ್ತಾ ಇದ್ದ. ಆಧ್ಯಾತ್ಮಿಕತೆ ಮುಖ್ಯವಾಗಿತ್ತು, ದೇವರ ಆರಾಧನೆ ಮುಖ್ಯವಾಗಿತ್ತು. ಸೊ ಇಲ್ಲಿ ಮನುಷ್ಯ ಯಾವಾಗಲೂ ಕೂಡ ಕಷ್ಟಗಳಿಂದ ಪಲಾಯನವನ್ನು ಮಾಡುವಂತಹ, ಜೀವನದ ಈ ನರಕದಿಂದ, ಯಾತನೆಯಿಂದ ಮುಕ್ತವಾಗುವಂತಹ ಆಲೋಚನೆಯಲ್ಲಿ ತೊಡಗುತ್ತಾ ಇದ್ದ. ಆದರೆ ಈ ಒಂದು ನವೋದಯ ಕಾಲಘಟ್ಟದಲ್ಲಿ ಆಧ್ಯಾತ್ಮಿಕತೆ, ದೇವರ ಆರಾಧನೆ, ಪಲಾಯನವಾದಕ್ಕಿಂತ ಮುಖ್ಯವಾಗಿ ಮನುಷ್ಯ ತನ್ನ ಜೀವನದ ಬಗ್ಗೆ ಹೆಚ್ಚು ತೆರೆದ ಮನಸ್ಸಿನ ಆಗಿರಬೇಕು, ಉತ್ತಮ ಅಭಿರುಚಿಯನ್ನು ಬೆಳೆಸಿಕೊಳ್ಳಬೇಕು. ಅದೇ ರೀತಿ ಮನುಷ್ಯ ಜನಾಂಗದಲ್ಲಿ ನಂಬಿಕೆಯನ್ನು ಹೊಂದಬೇಕು. ಇಂತಹ ಮುಖ್ಯವಾದಂತಹ ಮಾನವ ಕೇಂದ್ರಿತ ವಿಚಾರಗಳನ್ನು ಹೆಚ್ಚಿಗೆ ಪ್ರಚಾರಪಡಿಸಲಾಯಿತು. ಈ ಇಟಲಿಯ ಪೆಟ್ರಾರ್ಕ್ರಂತಹ ಪ್ರಭಾವದಿಂದಾಗಿ ಸಾಹಿತ್ಯ ಕಲೆಗಳಲ್ಲಿ ಮಾನವಿಕ ದೃಷ್ಟಿಕೋನವನ್ನು ಅಳವಡಿಸಿಕೊಳ್ಳಲಾಯಿತು. ಮಾನವ ಪಾಪಿಯಲ್ಲ, ಅವನು ದೇವರು ಸೃಷ್ಟಿಸಿದ ಜೀವಿಗಳಲ್ಲಿ ಅತ್ಯಂತ ಶ್ರೇಷ್ಠನು ಎಂಬ ಭಾವನೆ ಹಾಗೂ ನಂಬಿಕೆ ಬೆಳೆಯಿತು. ಮಾನವನ ಕುರಿತಾದ ಎಲ್ಲ ವಿಚಾರಗಳು ತಿಳಿಯಬೇಕು ಎಂಬ ಆಸಕ್ತಿ ಮೂಡಿತು. ಜ ಇಡೀ ಜಗತ್ತಿನ ಕೇಂದ್ರದಲ್ಲಿ ಮಾನವನನ್ನೇ ಇಟ್ಟು ನೋಡಲಾಯಿತು. ಹೀಗೆ ಹ್ಯುಮ್ಯಾನಿಸಮ್ ಅಥವಾ ಮಾನವತಾವಾದ ಮುಖ್ಯವಾಗಿ ನವೋದಯದಲ್ಲಿ ನಾವು ನೋಡುತ್ತೇವೆ. ಇದಾದ ನಂತರ ಮುಖ್ಯವಾಗಿ ಮಧ್ಯಯುಗದಲ್ಲಿ ಮಾರ್ಗದರ್ಶನಕ್ಕಾಗಿ ಚರ್ಚನ್ನ ಅಥವಾ ಧರ್ಮವನ್ನ ಆ ಆಧರಿಸಬೇಕಾಗಿತ್ತು. ಆದರೆ ನವೋದಯ ಕಾಲದಲ್ಲಿ ಈ ಮಧ್ಯಯುಗದ ಸಂಸ್ಥೆಗಳಾದ ಊಳಿಗಮಾನ್ಯ ವ್ಯವಸ್ಥೆ, ಚರ್ಚು, ಇದರಿಂದ ವ್ಯಕ್ತಿ ಮುಕ್ತನಾಗಿ ವೈಯಕ್ತಿಕ ಒಂದು ಪ್ರಯತ್ನವನ್ನು ಮಾಡುವಂತ ಆಲೋಚನೆ ಮಾಡಿದ. ತನ್ನನ್ನು ತಾನು ಜೀವಿಸುವ ಹಕ್ಕನ್ನ, ತನ್ನನ್ನು ತಾನು ಅಭಿವ್ಯಕ್ತಿಸುವಂಥದ್ದು, ಈ ಎಲ್ಲ ಧರ್ಮಗಳಿಂದ ಹೊರತಾದಂತಹ ಭಾವನೆಗಳನ್ನ ಹೊಂದುವುದು, ಇವುಗಳಿಗೆ ಗಮನ ನೀಡಿದ. ಒಟ್ಟಾರೆಯಾಗಿ ಮನುಷ್ಯ ಬಯಸಿದರೆ ಏನನ್ನೂ ಕೂಡ ಸಾಧಿಸಬಲ್ಲನು ಎಂಬುದನ್ನು ಆತ ನಂಬಿದನು. ಹೀಗೆ ಈ ಒಂದು ಯುಗದಲ್ಲಿ ವೈಯಕ್ತಿಕವಾದ ಮತ್ತು ಭೌತಿಕವಾದಕ್ಕೆ ಮುಖ್ಯವಾದಂತಹ ಒಂದು ಒತ್ತನ್ನು ನೀಡಲಾಯಿತು. ಮಧ್ಯಯುಗದ ಬಂಧನದಿಂದ ನವೋದಯದ ಮನುಷ್ಯನ ಮನಸ್ಸನ್ನು ಮುಕ್ತಗೊಳಿಸಲು ಇಲ್ಲಿ ಪ್ರಯತ್ನಿಸಲಾಯಿತು. ಹಾಗೆಯೇ ಈ ಒಂದು ಯುಗದಲ್ಲಿ ಮನುಷ್ಯ ಮುಖ್ಯವಾಗಿ ವಿಚಾರಶೀಲತೆ, ಚಿಕಿತ್ಸಕ ಪ್ರವೃತ್ತಿ, ವಿಮರ್ಶಾ ಪ್ರವೃತ್ತಿ, ವೈಜ್ಞಾನಿಕ ದೃಷ್ಟಿಕೋನಗಳನ್ನ ಮೂಡಿಸಿಕೊಂಡನು. ಪೋಪ್ನ ನಿರಂಕುಶ ಅಧಿಕಾರವನ್ನು ಕೂಡ ಪ್ರಶ್ನಿಸುವಲ್ಲಿ ಹಿಂಜರಿಯಲಿಲ್ಲ. ಹೀಗೆ ಸ್ಪಿರಿಟ್ ಆಫ್ ಎನ್ಕ್ವೈರಿ ಅಂದರೆ ವಿಚಾರಣಾ ಪ್ರವೃತ್ತಿಯನ್ನು ಬೆಳೆಸಿಕೊಂಡ. ಇದಾದ ನಂತರ ಈ ಒಂದು ನವೋದಯ ಯುಗದಲ್ಲಿ ಅತಿ ಮುಖ್ಯವಾಗಿ ಲ್ಯಾಟಿನ್ ಭಾಷೆ ಆಗಿರಬಹುದು, ಗ್ರೀಕ್ ಭಾಷೆ ಆಗಿರ್ಬೋದು, ಅವುಗಳ ಒಂದು ಅಂತಹ ಒಂದು ಗಣ್ಯ ಭಾಷೆಗಳ ಹಿಡಿತದಿಂದ ಬಿಡಿಸಿಕೊಂಡು ಈ ಯುಗದಲ್ಲಿ ಮುಖ್ಯವಾಗಿ ನವೋದಯ ಯುಗದ ಸಾಹಿತಿಗಳು, ಲೇಖಕರು ಅವರು ಸ್ಥಳೀಯ ಭಾಷೆಗಳಲ್ಲಿ ಅಭಿವ್ಯಕ್ತಿಯನ್ನು ಮಾಡಿದರು. ಅಂದರೆ ಇಟಲಿ ಭಾಷೆ ಆಗಿರ್ಬೋದು, ಅದು ಫ್ರೆಂಚ್ ಭಾಷೆ ಆಗಿರ್ಬೋದು, ಸ್ಪ್ಯಾನಿಷ್ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಹೀಗೆ ಸ್ಥಳೀಯ ಭಾಷೆಗಳು ಈ ಒಂದು ಕಾಲದಲ್ಲಿ ಅಭಿವ್ಯಕ್ತಿಗೆ ಬಳಸಲಾಯಿತು. ಅದು ಇಟಾಲಿಯನ್ ಭಾಷೆ ಆಗಿರ್ಬೋದು, ಅದೇ ರೀತಿ ಸ್ಪ್ಯಾನಿಷ್ ಭಾಷೆ ಆಗಿರ್ಬೋದು, ಜರ್ಮನಿ ಭಾಷೆ ಆಗಿರ್ಬೋದು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇಂಗ್ಲಿಷ್ ಭಾಷೆ ಆಗಿರ್ಬೋದು, ಅವುಗಳನ್ನು ಬಳಸಲಾಯಿತು.
ಹೀಗೆ ಇಲ್ಲಿಯವರೆಗೆ ನಾವು ನವೋದಯದ ಅರ್ಥ, ಅದು ಉಂಟಾಗಲಿಕ್ಕೆ ಕಾರಣಗಳು ಮತ್ತು ಅದರ ಲಕ್ಷಣಗಳನ್ನು ನೋಡಿದೆವು. ಮುಂದಿನ ಒಂದು ಭಾಗದಲ್ಲಿ, ಅಂದರೆ ಮುಂದಿನ ವಿಡಿಯೋದಲ್ಲಿ ನಾವು ಕಲೆ, ಸಾಹಿತ್ಯ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಪುನರುಜ್ಜೀವನ ಅಥವಾ ನವೋದಯ ಎಂಬ ವಿಷಯ ಕುರಿತು ಚರ್ಚಿಸೋಣ. ಧನ್ಯವಾದಗಳು.